ನಿಮಗೆ ನೆನಪಿದೆಯಾ ಮ್ಯಾಕ್ಸ್ ಫಸ್ಟ್ ಶಾಟ್ ನಿಮ್ದು ಯಾವುದು ಅಂತ?
Max first shot.
ನಮ್ಮನ್ನ ಸುಮಾರು ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಹೀರೋಗಳಿಗೆ, ಗಣೇಶ್ ಅವರು, ಯಶ್ ಅವರು, ಎಲ್ರಿಗೂ ತಾಯಿಯಾಗಿ ನಟಿಸಂಥ ಮುಂಗಾರು ಮಳೆ. ನನಗಂತೂ sudha belavadi ಅಂದ ತಕ್ಷಣ ಮುಂಗಾರು ಮಳೆ ಸಿನಿಮಾ ಕಣ್ಣು ಮುಂದೆ ಬರುತ್ತೆ. ಇನ್ನು ಮುಂದೆ ನನ್ಗನ್ಸುತ್ತೆ ಮ್ಯಾಕ್ಸ್ ಬರುತ್ತೇನೋ ಅಂತ.
ಬರ್ಲಿ ಬರ್ಲಿ. I mean, ಬೇರೆ ಭಾಷೆಯಲ್ಲಿ ನಾನು ಇಂಥ ಸ್ಟೈಲಿಶ್ ಆ್ಯಕ್ಟರ್ನ ನಾನು ನೋಡಿಲ್ಲ. And very proud that he's our hero.
ಅಂದರೆ ಮ್ಯಾಕ್ಸ್ ಅಂತಿದ್ದಂಗೆ ಸಡನ್ ಆಗಿ ನಿಮ್ಮ ಕಣ್ಮುಂದೆ ಏನು ಬರುತ್ತೆ?
ಮ್ಯಾಕ್ಸ್ ಅಂತಿದ್ದಾಗೆ ನನ್ನ ಕಣ್ಮುಂದೆ ಕನ್ನಡಿಗರಿಗೆ ಒಂದು action oriented, stylish, maximum.
Hi, hello, ನಮಸ್ಕಾರ. Welcome to tv19 Kannada. ನಾನು ಪವಿತ್ರ. 2024 ವರ್ಷ ಮುಗಿತಾ ಬಂತು. ವರ್ಷ ಮುಗಿತಾ ಇದ್ದಂಗೆ ಹೊಸ ವರ್ಷ ಬರ್ಮಾಡ್ಕೊಳ್ಳೋದಕ್ಕೆ ಎಲ್ಲರೂ ಎಕ್ಸೈಟಲ್ಲಿ ವೆಯ್ಟ್ ಮಾಡ್ತಿರ್ತಾರೆ. ಬಟ್ ಈ ವರ್ಷ ಇಡೀ ಸಿನಿ ಪ್ರಿಯರ್ ಕಾದಿದ್ದು ಈ ಡಿಸೆಂಬರ್ನ ಹೊಸ ವರ್ಷ ಬರ್ಮಾಡ್ಕೊಳ್ಳೋಕ್ಕಲ್ಲ, ಮ್ಯಾಕ್ಸ್ನ welcome ಮಾಡೋದಕ್ಕೆ. ಯಾಕೆ ಅಂದರೆ ಇದ್ರಲ್ಲಿ ನಟಿಸಿರೋದು ಎಲ್ರಿಗೂ ಗೊತ್ತಿರೋ ಹಾಗೆ ಅಭಿನಯ ಚಕ್ರವರ್ತಿ kiccha sudeep ಅಂತಿದ್ದಂಗೆ ಹ್ಯೂಜ್ ಫ್ಯಾನ್ಸ್ ಎಲ್ಲರೂ ಕೂಡ ಈ ಸಿನಿಮಾ ಬರಲಿ, ಸಿನಿಮಾ ನೋಡಬೇಕು ಅಂತ ಕಾದ್ರು. ಸೊ ಸಿನಿಮಾ ಅಂತಿದ್ದಂಗೆ ನಮಗೂ ಹೆಮ್ಮೆ. ಯಾಕೆ ಮ್ಯಾಕ್ಸ್ ಸಿನಿಮಾ ಇದು ಬರೀ ಕನ್ನಡದಲ್ಲಿ ಮಾತ್ರ ಅಲ್ಲ, ಮಲ್ಟಿ ಲ್ಯಾಂಗ್ವೇಜಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂದಾಗ ನಮಗೆ ಕನ್ನಡದವರಾಗಿ ಸಹಜವಾಗಿಯೇ ಹೆಮ್ಮೆ ಇರುತ್ತೆ. ಆ್ಯಂಡ್ ನನಗೆ ಇವತ್ತು ಮತ್ತಷ್ಟು ಪ್ರೌಡ್ ಯಾಕೆ ಅಂತಂದರೆ ಇಡೀ ಟೀಮ್ನ ಇವತ್ತು ನಾನು ಮಾತಾಡಿಸ್ತಾ ಇದ್ದೀನಿ. ಮೊದಲಿಗೆ ಇವತ್ತು ನನ್ನ ಜೊತೆ ಇರೋದು sudha belavadi ಮ್ಯಾಮ್. ಸೊ ಎಲ್ರಿಗೂ ಗೊತ್ತು, ಅವ್ರದ್ದೇನು ಒಂದೆರಡು ಸಿನಿಮಾ ಅಲ್ಲ, ಸಾಕಷ್ಟು ಸಿನಿಮಾಗಳಲ್ಲಿ ಹಿಟ್ ಆದಂಥ ಸಿನಿಮಾಗಳಲ್ಲಿ ತಾಯಿ ಪಾತ್ರದಲ್ಲಿ ಬಹಳ ಅದ್ಭುತವಾಗಿ ನಟಿಸಿದಂಥವ್ರು ಇವತ್ತು ನಮ್ಮ ಜೊತೆ ಇದ್ದಾರೆ. ಮ್ಯಾಮ್ ನಮಸ್ತೆ, welcome to my show.
ನಮಸ್ತೆ ನಮಸ್ತೆ ನಮಸ್ತೆ.
ತುಂಬ ಖುಷಿ ಆಗ್ತಿದೆ ನಿಮ್ಮ ಜೊತೆ ಮಾತಾಡೋದಕ್ಕೆ.
Same here.
Thank you ma'am. Actually ಏನಂತಂದರೆ ಒಬ್ಬ ಸ್ಟಾರ್ ಅಂತ ನಾವು ತಗೊಳ್ತೀವಿ. ಆ ಸ್ಟಾರ್ ಸಿನಿಮಾದಲ್ಲಿ ನಟಿಸೋದಕ್ಕಿಂತ ಅದ್ರಲ್ಲಿ ನಟಿಸಿದಂಥ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಇದೆಯಲ್ಲ, that makes ನಿಜವಾಗ್ಲೂ ತುಂಬ ಸೆನ್ಸ್ ಅಂತ ಹೇಳ್ಬೋದು. It's very important ಅಂತಲೂ ನಾನು ಅನ್ಕೊಳ್ತೀನಿ.
ಹೌದೌದು.
ಯಾಕೆಂದರೆ ಒಬ್ಬ ತಾಯಿ ಪಾತ್ರದಲ್ಲಿ ನೀವು ಸಾಕಷ್ಟು ಸಿನಿಮಾಗಳಲ್ಲಿ ಕಾಣಿಸ್ಕೊಂಡ್ರಿ, ದೊಡ್ಡ ದೊಡ್ಡ ಹೀರೋಗಳಿಗೆಲ್ಲ ನೀವು ಆ ಪಾತ್ರ ನಿಭಾಯಿಸಿದಾಗ. ಆ್ಯಂಡ್ ಎಸ್ಪೆಷಲಿ ಇವತ್ತು ಫಸ್ಟ್ ಮ್ಯಾಕ್ಸ್ ಬಗ್ಗೆ ಮಾತಾಡ್ಬಿಡೋಣ ಮ್ಯಾಮ್. ನಾನಂತೂ ಎಕ್ಸೈಟ್ ಆಗಿದ್ದೀನಿ, ನೀವು ಹೆಂಗಿದ್ದೀರಾ? ನಿಮ್ಗೆ ಎಷ್ಟು ಎಕ್ಸೈಟ್ಮೆಂಟ್ ಇದೆ ಮ್ಯಾಕ್ಸ್ ಅಂದ ತಕ್ಷಣ?
ನನಗೂ ತುಂಬ ಖುಷಿ ಇದೆ. ಸುದೀಪ್ ಸರ್ನ ಬಿಗ್ ಸ್ಕ್ರೀನಲ್ಲಿ ಅವ್ರ ಫ್ಯಾನ್ಸ್ ಕಾಯ್ತಾ ಇರೋ ಹಂಗೆ ನಾನು ಕಾಯ್ತಾ ಇದ್ದೀನಿ.
Wow wow.
So his style, his swag, and ಇದರಲ್ಲಿ ತುಂಬ ಆ್ಯಕ್ಷನ್ ಓರಿಯೆಂಟೆಡ್ ರೋಲ್ ಅವ್ರದ್ದು. So I am sure he's gonna rock.
So ನಂಗೆ ಡೆಫಿನೆಟ್ಲಿ I want ಅವರು ನಿಮ್ಮ ರೋಲ್ ಯಾವುದು ಅಂತ.
ನಾನು ಸುದೀಪ್ ಸರ್ ಅವರ ಅಮ್ಮನ ಪಾತ್ರ ಮಾಡಿದ್ದೀನಿ.
Very nice.
So ತುಂಬ ಅಂದರೆ ತುಂಬ ಖುಷಿ ಕೊಟ್ಟ ಪಾತ್ರ. ಯಾಕೆಂದರೆ ಸೂಪರ್ ಸ್ಟಾರ್ಗೆ ಅಮ್ಮ ಆಗಿರೋದು ನನಗೆ it was a great feeling.
Of course.
ಬಚ್ಚನಲ್ಲಿ ಮಾಡಿದ್ದೆ ಸರ್ ಜೊತೆ. This the second time.
Second time, so second ಆಪರ್ಚುನಿಟಿನೂ ಕೂಡ ನಿಮ್ಗೆ ಒಂದು ಒಳ್ಳೆ ಖುಷಿ ಅಂತ ಕೊಟ್ಟಿರುತ್ತೆ.
Yeah.
ಆ್ಯಂಡ್ ನಿಜವಾಗ್ಲೂ ನೀವು ನೋಡಿರ್ಬೋದು ಮ್ಯಾಮ್ನ ಸುಮಾರು ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಹೀರೋಗಳಿಗೆ, ಗಣೇಶ್ ಅವರು, ಯಶ್ ಅವರು, ಎಲ್ರಿಗೂ ತಾಯಿಯಾಗಿ ನಟಿಸಂಥ ಮುಂಗಾರು ಮಳೆ. ನನಗಂತೂ sudha belavadi ಅಂದ ತಕ್ಷಣ ಮುಂಗಾರು ಮಳೆ ಸಿನಿಮಾ ಕಣ್ಣು ಮುಂದೆ ಬರುತ್ತೆ. ಇನ್ನು ಮುಂದೆ ನನ್ಗನ್ಸುತ್ತೆ ಮ್ಯಾಕ್ಸ್ ಬರುತ್ತೇನೋ ಅಂತ.
ಬರ್ಲಿ ಬರ್ಲಿ.
ಸೊ ಆ್ಯಂಡ್ ಸಾಕಷ್ಟು ಜನರಿಗೆ ನೀವು ಗೊತ್ತು ಆಲ್ರೆಡಿ. ಸೊ ತೆಲುಗು ಅಲ್ಲಿ ಎರಡು ಸಿನಿಮಾದಲ್ಲಿ ನಟಿಸಿದಾರ ಅಂತ ಅನ್ಸುತ್ತೆ ಮ್ಯಾಮ್.
ಅದೇ,
ಈಗ ಬೇರೆ ಬೇರೆ ಭಾಷೆಯಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇರೋದ್ರಿಂದ ನೀವು ಬೇರೆ ಭಾಷೆಗಳಲ್ಲೂ ಕೂಡ ಸೌಂಡ್ ಮಾಡೋದು ಗ್ಯಾರಂಟಿ ಅಂತ ನಂಗೆ ಅನಿಸ್ತಿದೆ.
ನನಗೆ ಬೇರೆ ಭಾಷೆಗಿಂತ ಕನ್ನಡದಲ್ಲೇ ಇರೋಕ್ಕಿಷ್ಟ.
Wow,
but ಒಳ್ಳೆ ಪಾತ್ರ ಬಂದರೆ I don't mind.
you don't mind ma'am. ಈಗ ಯಾವುದೇ ಒಂದು ಸಿನಿಮಾ ಅಂತ ತಗೊಂಡಾಗ ಒಬ್ಬ ಹೀರೋ ಅಥವಾ ಹೀರೋಯಿನ್ ಅಂದಾಗ ತಮ್ಮದೇ ಆದಂಥ ಒಂದು ಪ್ರಿಪ್ರೇಷನ್ ಅಂತ ಇದ್ದೇ ಇರುತ್ತೆ. ಆ್ಯಂಡ್ ನನಗೆ ಗೊತ್ತಿಲ್ಲ, ನಿಮ್ಮ ಪ್ರಿಪರೇಷನ್ ಹೇಗಿರುತ್ತೆ ಅಥವಾ ಯಾವ ಮೈಂಡ್ ಸೆಟ್ಟಲ್ಲಿ ನೀವು ಸೆಟ್ಗೆ ಹೋಗ್ತೀರಾ?
Sudeep sir ಜೊತೆ ಅದೇ ಲಾಸ್ಟ್ ಬಚ್ಚನ್ ಮಾಡಿದ್ದು.
ಹ್ಮ್
ಸೊ ಒಂಥರ ನರ್ವಸ್ ಇತ್ತು, ಯಾಕೆಂದರೆ is a big name.
ಹ್ಮ್
ಆಮೇಲೆ ಬಿಗ್ ಬಾಸಲ್ಲಿ ನೋಡಿದ್ದೀನಿ, ಮತ್ತು ಅವ್ರ ಸಿನಿಮಾಗಳಲ್ಲಿ I mean is larger than life ನಮ್ಮ ಮನಸ್ಸಲ್ಲಿ ಅವರು. ಸೊ ಅವ್ರ ಮುಂದೆ ಮತ್ತೆ ನಟಿಸೋದು ಹೇಗಪ್ಪ ಅಂತ ಒಂದು ಸ್ವಲ್ಪ ಒಂದು ಲೆವೆಲ್ ನರ್ವಸ್ನೆಸ್ ಇತ್ತು.
ಹ್ಮ್
ಬಟ್ ಹೇಳ್ತಾರೆ ನರ್ವಸ್ ಆಗಿರೋದು ಒಳ್ಳೆಯದು, ಯಾಕೆಂದರೆ you can perform better ಅಂತ. ಯಾವಾಗಲೂ ನರ್ವಸ್ನೆಸ್ is good.
Hmm
Tension ಆಗಿದ್ರೆ ನಾವು ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತೀವಿ.
Okay, so over confidence ಬೇಡ, ನರ್ವಸ್ನೆಸ್ ಇರಬೇಕು.
That's what I believe, okay. ಹೌದು, ಇನ್ಫ್ಯಾಕ್ಟ್ ನಾನೆಲ್ಲೋ ಒಂದು ಕಡೆ ಓದಿದ್ದೆ, ಅಮಿತಾಬ್ ಬಚ್ಚನ್ ಅವ್ರು ಹೇಳ್ತಾರೆ, ಎವ್ರಿ ಫಿಲಮಲ್ಲಿ ಫಸ್ಟ್ ಟೇಕು ಅವ್ರು ಫಸ್ಟ್ ಫಿಲಮಲ್ಲಿ ಎಷ್ಟು ನರ್ವಸ್ ಆಗಿದ್ರು ಅಷ್ಟೇ ನರ್ವಸ್ನೆಸ್ಸಲ್ಲಿ ಮಾಡ್ತಾರಂತೆ.
ಹಾ. ಹ್ಮ್ ಹಾಂ,
ಅದಕ್ಕೆ is a big star. So ಅದಿರಬೇಕು ಒಬ್ಬ ಆ್ಯಕ್ಟರ್ಗೆ ಅಂತ ನನ್ನ ಅನಿಸಿಕೆ.
<laughs> Very nice ma'am. ನಿಮಗೆ ನೆನಪಿದೆಯಾ ಮ್ಯಾಕ್ಸ್ ಫಸ್ಟ್ ಶಾಟ್ ನಿಮ್ದು ಯಾವುದು ಅಂತ?
ಮ್ಯಾಕ್ಸ್ ಫಸ್ಟ್ ಶಾಟ್ ಸರ್ ಜೊತೆ ಜೀಪಿಂದ ಇಳಿದು ಮನೆ ಒಳಗೆ ಹೋಗೋದು.
ವಾವ್, ಎಂತ ಎಂಟ್ರಿ, ಸೂಪರ್ ಎಂಟ್ರಿ ಇರೋದು. ಅದನ್ನ ನಿಮ್ಮನ್ನ ಸೆಪ್ರೇಟ್ ಆಗಿ ತೋರಿಸ್ತೇನೆ.
I don't know how it comes in the film, but that was my first shot.
So I am just imagine, <laughs> ನಾನು ಇಮ್ಯಾಜಿನರಿಲಿ ಇದ್ದೀನಿ ಇವಾಗ ಆಲ್ರೆಡಿ ಸ್ಕ್ರೀನಲ್ಲಿ ನೀವಿಬ್ರು ಒಟ್ಟಿಗೆ ಹೋಗ್ತಾ ಇರೋದು.
<laughs>
It's very nice ma'am. ಈಗ sudeep ಸರ್ ಅಂದ ತಕ್ಷಣ ಸಹಜವಾಗಿ ನೀವು ಹೇಳ್ದಂಗೆ ನಮ್ಮೆಲ್ರಿಗೂ ಹೆಮ್ಮೆ ಅಂತ ಇರುತ್ತೆ. ಯಾಕಂದರೆ ಬೇರೆ ಭಾಷೆಯಲ್ಲಿ ಕೂಡ ನಟಿಸಿ ಅವರು ಈಗ is a super star, iconic.
Iconic. Yeah.
So ಅವ್ರ ಜೊತೆ ನೀವು ಸಿನಿಮಾ ಮಾಡ್ತಾ ಇದ್ರಿ. ಆ್ಯಂಡ್ ಬೇರೆ ಬೇರೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ಗಳು ಎಲ್ಲರೂ ಕೂಡ ತಮ್ಮದೇ ಆದಂಥ ಒಂದು ವ್ಯಾಲ್ಯೂ ಇದೆ, ಅವ್ರವ್ರ ಪಾತ್ರಕ್ಕೆ ಒಂದು ತೂಕ ಇದೆ ಅನ್ನೋದನ್ನು ಕೇಳ್ಪಟ್ಟಿದ್ದೇನೆ. ಆ್ಯಂಡ್ ನೀವು ಇವ್ರನ್ನ ಆ್ಯಸ್ ಅ ಆ್ಯಕ್ಟರ್ ಅಂತ ನೋಡಿದಾಗ sudeep ಸರ್ನ ಏನು ಅನ್ಸುತ್ತೆ ನಿಮಗೆ?
ತುಂಬ ಹೆಮ್ಮೆ ಆಗುತ್ತೆ, ನಮ್ಮ ಕನ್ನಡ ಹೀರೋ ಇಷ್ಟು ಚಂದ, ಇಷ್ಟು ಸ್ಟೈಲು, ಇಷ್ಟು ಸ್ವ್ಯಾಗು. ಪ್ರಾಬಬ್ಲಿ ಎಲ್ಲೂ, I mean, ಬೇರೆ ಭಾಷೆಯಲ್ಲಿ ನಾನು ಇಂಥ ಸ್ಟೈಲಿಶ್ ಆ್ಯಕ್ಟರ್ನ ನಾನು ನೋಡಿಲ್ಲ. And very proud that he's our hero.
Wow, ಓಕೆ, ಈಗ ಒಬ್ಬ ಪರ್ಸನ್ ಆಗಿ sudeep ಸರ್ನ ನೋಡಿದಾಗ ನಿಮ್ಗೆ ಹೇಗೆ ಅನ್ಸುತ್ತೆ?
ಆಸ್ ಎ ಪರ್ಸನ್ ತುಂಬ ಡೌನ್ ಟು ಅರ್ತ್, ತುಂಬ ಹಂಬಲ್, ಮತ್ತು ಎಲ್ಲನೂ ಒಂದೇ ಸಮ ಟ್ರೀಟ್ ಮಾಡ್ತಾರೆ. ಆ್ಯಂಡ್ ಎಲ್ಲರಿಗೂ ಒಂದು ಕಂಫರ್ಟ್ ಲೆವೆಲ್ ಕೊಡ್ತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ, ಮತ್ತು ವಿಚಾರಿಸ್ತಾರೆ, ಏನಾದರೂ ಬೇಕಾ, ಕೂತ್ಕೊಳ್ಳಿ, ಆ ಥರ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಒಳ್ಳೆ treatment and really takes care of all the artist very well. And ತುಂಬ ಆತ್ಮೀಯವಾಗಿ ಮಾತಾಡಿಸ್ತಾರೆ, ತುಂಬ ತಿಳ್ಕೊಂಡಿದ್ದಾರೆ ಏನೇನೋ ವಿಷಯಗಳು. ಸೊ ಅದೆಲ್ಲ ಚೆನ್ನಾಗಿ ಹರಟೆ ಹೊಡ್ಕೊಂಡು ಚೆನ್ನಾಗಿದ್ವಿ ನಾವೆಲ್ಲ.
ಮ್ಯಾಮ್, ಈಗ ಸಿನಿಮಾ ಮುಗ್ದೋಯ್ತು, ರಿಲೀಸ್ ಹಂತಕ್ಕೆ ಬಂದಿದೆ. ಸಮ್ಟೈಮ್ ಸಡನ್ ಆಗಿ ನೀವು ಎದುರುಗಡೆ sudeep ಸರ್ನ ನೋಡಿದ ತಕ್ಷಣ ಮಗ ಅನ್ನೋ ಫೀಲ್ ಏನಾದ್ರು ಬಂದ್ಬಿಡುತ್ತಾ?
ಅನ್ಸತ್ತೆ ಆ್ಯಕ್ಚುಲಿ. ಯಾಕೆಂದರೆ ಮೊನ್ನೆ ಸ್ಟೇಜ್ ಮೇಲೂ ಅಷ್ಟೇ ಅವ್ರು ಮಾತಾಡ್ತಾ ಇದ್ರು, ಆವಾಗ ಅನ್ನಿಸ್ತಾ ಇತ್ತು ನಿಜವಾಗ್ಲೂ ನನ್ನ ಮಗನೇನೆ ಮಾತಾಡ್ತಾ ಇದ್ದಾನೇನೋ ಅಂತ ಅನ್ನಿಸ್ತು ನನಗೆ. ಸೊ ಆ ಫೀಲಿಂಗ್ ಬರುತ್ತೆ ಬರುತ್ತೆ.
ಅಲ್ವಾ? ದಟ್ ಅವ್ರು ಹೇಗಿರ್ತಾರೆ ನಿಮ್ಮ ಮೇಲೆ, ಅದ್ರ ಮೇಲೆ ಆಕ್ಚುಲಿ ಆ ಫೀಲ್ ಬರಬೇಕು ಅಂದ್ರೆ.
Because ಅವ್ರು ಅಷ್ಟು ಕೇರ್ ತಗೋತಾರಲ್ಲ ನಮ್ಮದು, ಆ್ಯಂಡ್ ತುಂಬ ಕಾಳಜಿ ವಹಿಸ್ತಾರೆ. ಸೊ ಹಾಗಾಗಿ ಆ ಒಂದು ಫೀಲಿಂಗ್ ಮ್ಯೂಚುವಲ್ ಆಗಿ ಬಂದ್ಬಿಡುತ್ತೆ.
ಕರೆಕ್ಟ್. ಸೊ ಆಕ್ಟಿಂಗ್ ವಿಚಾರದಲ್ಲೂ is very good. Personal ಅಂತ ಬಂದಾಗ ನೀವು ಹೇಳಿದ್ರೆ ಆಸ್ ಎ ಪರ್ಸನ್ ಆಗಿ ಎಲ್ರಿಗೂ ಕೆಲವೊಮ್ಮೆ ಹೇಳ್ತಾರೆ ಅವ್ರು ತುಂಬಾ ಆಂಗ್ರಿ ಮ್ಯಾನ್ ಥರ ಅಂತ, ತುಂಬಾ ಕೋಪ ಬರುತ್ತೆ ಅಂತ. ಆ ಥರ ಏನಾದ್ರು ಅವ್ರನ್ನ ನೋಡಿದ್ದೀರಾ ಯಾವಾಗಾದ್ರೂ?
ನೋ, ಹೀಸ್ ತುಂಬ ಕಂಪೋಸ್ಡ್ ಆಗಿ ತುಂಬ ಕಾಮ್ ಆಗಿರ್ತಾರೆ.
ಇಲ್ಲ.
ಶಾಂತಮೂರ್ತಿ ಅಂತಾನೆ ಹೇಳ್ಬೋದು.
ಓಕೆ.
ಅದನ್ನೇ ನಾನು ನೋಡಿರೋದು, ಆ ಸೈಡ್ ನಾನು ನೋಡಿಲ್ಲ ಇನ್ನು.
ಹಾ. ಓಕೆ. ಸೊ ಇನ್ನು ಮ್ಯಾಕ್ಸ್ ಅಂತಿದಂಗೆ ಮ್ಯಾಮ್, ನೀವು ನಿಮ್ಮ ರೋಲ್ ಬಗ್ಗೆ ಹೇಳಿದ್ರಿ, ಸಿನಿಮಾ ಬಗ್ಗೆ ಏನಾದರೂ ಹೇಳಿ, ಮ್ಯಾಕ್ಸ್ ಬಗ್ಗೆ ಏನಾದ್ರೆ ಮ್ಯಾಕ್ಸ್ ಅಂತಿದ್ದಂಗೆ ಸಡನ್ ಆಗಿ ನಿಮ್ಮ ಕಣ್ಮುಂದೆ ಏನು ಬರುತ್ತೆ?
ಮ್ಯಾಕ್ಸ್ ಅಂತಿದ್ದಾಗೆ ನನ್ನ ಕಣ್ಮುಂದೆ ಕನ್ನಡಿಗರಿಗೆ ಒಂದು action oriented, stylish, maximum entertainment ಕೊಡೋ ಅಂಥ ಪೈಸಾ ವಸೂಲ್ film waiting for the Kannada audience to go and see in the theatres ಅನ್ಸುತ್ತೆ.
ವಾಹ್! ಎಷ್ಟು ಚೆನ್ನಾಗಿ ಹೇಳಿದ್ರಿ ಮ್ಯಾಕ್ಸ್ನ, ಎಷ್ಟು ಚೆನ್ನಾಗಿ ಡಿಸ್ಕ್ರೈಬ್ ಮಾಡ್ತೀರ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನೀವು ಸಿನಿಮಾ ಬಗ್ಗೆ ಹೇಳ್ತೀರಾ ಅಂತ ಅನ್ಕೊಂಡೆ, ನೀವು ಆಡಿಯನ್ಸ್ಗೆ ಏನು ಬೇಕು ಅಂತ ತೋರಿಸಿದ್ರಿ. ಎಸ್. ಸೊ ಹಾಗಿದ್ರೆ ಈ ವರ್ಷ ನಿಮಗೂ ಕೂಡ ಒಂದು ಡಬಲ್ ಧಮಾಕ.
ಡಬಲ್ ಧಮಾಕ ನಮಗೆ.
ಸೊ ಖುಷಿಯಾಗಿ ನ್ಯೂ ಇಯರ್ನ welcome ಮಾಡ್ಕೊಳ್ತೀರಿ. ನಿಮ್ಗೂ ಪ್ರತಿ ಸಿನಿಮಾದಲ್ಲಿ ನಟಿಸಿದ ನಂತರ ರಿಲೀಸ್ ಹತ್ರ ಬಂದಾಗ ಆ ಭಯನೋ ಅಥವಾ ನರ್ವಸ್ನೆಸ್ಸೋ ಎಕ್ಸೈಟ್ಮೆಂಟು ಏನೋ ಒಂದಿರುತ್ತೆ. ಸೊ ನಿಮ್ಗೆ ಏನಿರುತ್ತೆ?
ನಂಗೆ ಕನ್ಸರ್ನ್ ಇರುತ್ತೆ, ಕನ್ಸರ್ನ್ ಇರುತ್ತೆ.
ಕನ್ಸನ್ ಇರುತ್ತೆ.
ಯಾಕೆಂದರೆ ಒಂದು ಸಿನಿಮಾ ಅಂದರೆ ಒಂದು ಶ್ರಮ ಪಟ್ಟಿರೋದು ಇರುತ್ತಲ್ಲ, ಆ 3 ತಿಂಗಳು 4 ತಿಂಗಳು ಇದಂತೂ ಸುಮಾರು ದಿವಸ ಮಾಡಿದ್ರು. ತುಂಬ ಅಲ್ಲಿ ಚೆನ್ನೈಯಲ್ಲಿ shooting, full night shooting every day.
Okay.
So over so many months. ಆಮೇಲೆ ಅಲ್ಲಿ ಫ್ಲಡ್ಸ್ ಎಲ್ಲ ಆಯಿತು, ಆ ಕಷ್ಟದಲ್ಲಿ ಶೂಟಿಂಗ್ ಮಾಡಿದ್ರು. ಆಮೇಲೆ ಪ್ರೊಡ್ಯೂಸರ್ ದುಡ್ಡು ಹಾಕಿರ್ತಾರೆ, ಡೈರೆಕ್ಟ್ರು ಅವ್ರ ಶ್ರಮ ವಹಿಸಿರ್ತಾರೆ, ಆ್ಯಕ್ಟರ್ಸ್ ಅವ್ರದ್ದೆಲ್ಲ they would put it on the table. So ಇಷ್ಟೆಲ್ಲ ಶ್ರಮ ಪಟ್ಟು ಒಂದು ಸಿನಿಮಾ ಮಾಡಿರ್ತಾರೆ. ಆ ಪ್ರೊಡ್ಯೂಸರು ಗೆಲ್ಲಬೇಕು, ಸಿನಿಮಾನೂ ಗೆಲ್ಲಬೇಕು, ಆ್ಯಕ್ಟರ್ಸ್ಗೂ ಹೆಸರು ಬರಬೇಕು, ಆಡಿಯನ್ಸ್ಗೂ ಖುಷಿ ಕೊಡಬೇಕು, ಇಷ್ಟೆಲ್ಲ ಇದೆ. So that is the concern.
ಮ್ಯಾಮ್, ಇದ್ರ ಜೊತೆ ನೋಡಿ, ನೀವು ರೀಸೆಂಟಾಗಿ ಏನೋ ಇತ್ತೀಚೆಗೆ ಇಂಡಸ್ಟ್ರಿಗೆ ಬಂದವರು ಅಂತಲ್ಲ, ಚಿಕ್ಕ ವಯಸ್ಸಲ್ಲೇ ನೀವು ಆಲ್ರೆಡಿ ಸಿನಿಮಾದಲ್ಲಿ ನಟಿಸಿದಿರಿ. ಸೊ ಫ್ರಮ್ ಲಾಂಗ್ ಅಂದರೆ ತುಂಬ ವರ್ಷದಿಂದ ನಿಮಗೆ ಇಂಡಸ್ಟ್ರಿ ಏನು ಅಂತ ಗೊತ್ತು, how it's working ಅಂತ ಗೊತ್ತು. ಸೊ ಒನ್ಸ್ ನೀವೇನಾದರೂ ಕಂಪೇರ್ ಮಾಡ್ತೀನಿ ಒಂದು 10 ವರ್ಷದ ಹಿಂದಕ್ಕೋ ಅಥವಾ ಪ್ರೆಸೆಂಟ್ ಸಿಚುವೇಶನ್ಗೆ ನಾನು ಕಂಪೇರ್ ಮಾಡ್ತೀನಿ ಅಂದರೆ ಸಡನ್ನಾಗಿ ಏನು ಅನಿಸುತ್ತೆ ನಿಮಗೆ ಇಂಡಸ್ಟ್ರಿ ಬಗ್ಗೆ?
ಸಿ, ನಾನು ಒಂದು ಹೇಳ್ತೀನಿ ನಿಮಗೆ, ಕೋವಿಡ್ ಇವಾಗ ಬಿಫೋರ್ ಕ್ರೈಸ್ಟ್ ಆಫ್ಟರ್ ಕ್ರೈಸ್ಟ್ ಅಂದಂಗೆ ಬಿಫೋರ್ ಕೋವಿಡ್ ಆಫ್ಟರ್ ಕೋವಿಡ್ ಆಗೋಗಿದೆ. ಯಾಕೆಂದರೆ ಬಿಫೋರ್ ಕೋವಿಡ್ ನಮ್ಮ ವ್ಯೂಯಿಂಗ್ ಹ್ಯಾಬಿಟ್ಸ್ ಅಂತ ಏನು ಹೇಳ್ತೀವಿ, that was totally different.
ಯಾ
ಒಂದು ಸಿನಿಮಾಗೆ ಹೋಗಬೇಕು, ಬಿಗ್ ಸ್ಕ್ರೀನಲ್ಲಿ ನೋಡಬೇಕು ಅಂತೆಲ್ಲ ಇತ್ತು. ಕೋವಿಡ್ ಬಂದಾಗ ನಿಮಗೆ ಈ total change in the way people used to think. ಮನೆಯಲ್ಲೇ ನೋಡೋದು, OTT ಬಂತು, OTTನಲ್ಲಿ ಬೇರೆ ಬೇರೆ ಭಾಷೆದು ವೆಬ್ ಸೀರೀಸ್ಗಳು ಬಂತು, ಸಿನಿಮಾಗಳು ಬಂತು. So they were exposed to a different genre and a different kind of film making or serial making or series. And ತುಂಬ ಜನ ಸೀರಿಯಲು ನೋಡೋಕ್ಕೆ ಇಷ್ಟ, ನೋಡದೇ ಇರೋರೆಲ್ಲ ನೋಡೋಕ್ಕೆ ಶುರು ಮಾಡಿಬಿಟ್ರು.
ಹೌದು.
ಸೊ ಮನೆಯೇ became one place where they could get entertainment ಅನ್ನೋ ಥರ ಆಗಿಬಿಟ್ಟು, ಸೊ ಹೊರಗಡೆ ಹೋಗಿ ಸಿನಿಮಾ ನೋಡೋ ಅವಶ್ಯಕತೆ ಕಡಿಮೆ ಆಗ್ತಾ ಹೋಯಿತು. ನಾವು we have to bring back the audience to the theatre. So I would say post and pre Covid ತುಂಬ ಚೇಂಜ್ ಆಗಿದೆ ಅಂದರೆ audience the way they think.
Okay, ಒಬ್ಬರು ಆ್ಯಕ್ಟರ್ ಆಗಿ, ಒಬ್ಬ ನಟಿಯಾಗಿ ನೀವು ಆಡಿಯನ್ಸ್ಗೆ ಹೇಳೋದಾದರೆ, ಸಿನಿ ಪ್ರೇಕ್ಷಕರಿಗೆ ಹೇಳೋದಾದರೆ ಏನಂತ ಹೇಳ್ತಾರೆ? ಯಾಕಂದರೆ ಮನೇಲಿ ನೋಡಿದ್ರೆ ಆಯಿತು ಬಿಡು, ನೀವು ಹೇಳ್ದಂಗೆ OTTಲಿ ನೋಡಿದ್ರೆ ಆಯಿತು, ಈ ಥರ ಕುತ್ಕೊಳ್ಳೋದು ತುಂಬ ಜನ ಇದ್ದಾರೆ, ಅವ್ರಿಗೆ ಏನು ಹೇಳ್ತಾರೆ?
ಸಿ, ನೀವು OTTಲಿ ನಿಮಗೆ ಎಕ್ಸ್ಪೀರಿಯನ್ಸ್ ಏನು ಬರುತ್ತೆ, ಅದು ನಿಮಗೆ ಸಿನಿಮಾ ಏನು ಕಟ್ಕೊಡುತ್ತೆ ಅಂದರೆ, ಬಿಗ್ ಸ್ಕ್ರೀನ್ ನಿಮ್ಗೆ ಏನು ಕಟ್ಕೊಡುತ್ತೆ, ಒಂದು ಕತ್ಲೆ ಕೋಣೆಯಲ್ಲಿ ನಿಮ್ಮನ್ನ ಬೇರೆ ಒಂದು ಪ್ರಪಂಚಕ್ಕೆ ಕರ್ಕೊಂಡು ಹೋಗೋ ಒಂದು ಎಕ್ಸ್ಪೀರಿಯನ್ಸು, ಆ ಬಿಗ್ ಸ್ಕ್ರೀನಲ್ಲಿ ನೀವು ನೋಡೋ ಅಂಥ ಒಂದು ವಿಜುವಲ್ಸು, ಅದು ನಿಮಗೆ ನಿಮ್ಮ ಸ್ಮಾಲ್ ಸ್ಕ್ರೀನಲ್ಲಿ ಖಂಡಿತ ಸಾಧ್ಯ ಇಲ್ಲ. And Max is a film that has to be watched on the big screen because it is big canvas. So there are a lot of things that a cinema can offer which a television cannot. So ಅದನ್ನು ಅರ್ಥ ಮಾಡಿಕೊಂಡು ಎಲ್ಲರೂ ಸಿನಿಮಾನ ಪ್ರೀತಿಸಿ, ಸಿನಿಮಾನ ಥಿಯೇಟ್ರಲ್ಲೇ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Very nice, thank you ma'am. And ಈಗ ಮ್ಯಾಕ್ಸ್ ಅಂತಿದ್ದಂಗೆ ಒಂದಷ್ಟು ಕೆಲವ್ರ ಬಗ್ಗೆ ನಾನು ಕೇಳ್ತೀನಿ. ಸೊ 60 ಸೆಕೆಂಡ್ಸಲ್ಲಿ ಎಷ್ಟು ಕ್ವಿಕ್ಕಾಗಿ ನಿಮ್ಗೆ ಆನ್ಸರ್ ಮಾಡೋಕ್ಕಾಗುತ್ತೆ ಮಾಡಿ. Max, what is Max to you?
Maximum entertainment,
Okay, Sudeep sir.
style and swag,
Director ಬಗ್ಗೆ ಹೇಳೋದಾದ್ರೆ?
passionate,
Producer?
put everything that he has for this film.
So ನಿಮ್ಮ ಜೊತೆ ನಟಿಸಿದಂಥ ಕೋ ಆ್ಯಕ್ಟರ್ಸ್ ಬಗ್ಗೆ ಯಾರ್ದಾದ್ರೂ ಒಂದು ಪಾತ್ರ ನಂಗೆ ನಿಜವಾಗ್ಲೂ ಚೆನ್ನಾಗಿ ನೆನಪಾಗುತ್ತೆ ಅನ್ನೋದಾದ್ರೆ ಪಟ್ಟಂತ ಯಾರು ಬರ್ತಾರೆ ಮೈಂಡಿಗೆ?
ಇಳವರ್ಸನ್ ಅಂತ ಮಾಡಿದ್ದಾರೆ sudeep ಸರ್ ಜೊತೆ.
ಸುಕೃತ?
ಸುಕೃತ ಸಂಯುಕ್ತ, ನನ್ನ ಮಗಳು ಇದ್ದಾಳಲ್ಲ, ಸೊ <laughs>
ಹಾಂ, ಹೌದು.
ನೆಕ್ಸ್ಟ್ ಕೇಳ್ತಿದ್ದೆ, ಸುಕೃತ ಅಂದ ತಕ್ಷಣ ಏನು ಹೇಳ್ತೀರಾ?
Sukrutha smart,
Smart. Samyuktha?
Samyuktha energy.
Energy.
Yeah,
Problem ಬೇಡ, ಪ್ರಾಬ್ಲಮ್ ಬೇಡ ಅಂತಾನೆ ಬಿಟ್ ಕಳ್ಸಿರೋದಲ್ಲ. ಬಿಟ್ ಕಳ್ಸಿರೋದ ಪ್ರಾಬ್ಲಮ್ ಆದ್ರೆ ನನ್ನ ಮಗನೇ ಒಬ್ಬೊಬ್ರನ್ನು ಹುಡುಕಿ ಹುಡುಕಿ ಹೊಡಿತೀನಿ.
ಸೊ ಮಗಳ ಜೊತೆಗೇನೆ ಸಿನಿಮಾದಲ್ಲಿ ನಟಿಸುವಾಗ, ಈಗ ಒಂದೇ ಸಿನಿಮಾದಲ್ಲಿ ಇಬ್ಬರು ನಟಿಸ್ತಾ ಇರ್ತೀರಿ, ಸೊ ಹೇಗೆ ಮನೆಗೆ ಬಂದು ಡಿಸ್ಕಸ್ ಮಾಡ್ಕೊಳ್ತಾ ಇದ್ರ, ಚರ್ಚೆ ಮಾಡ್ಕೊಳ್ತಾ ಇದ್ರ, ಯಾವ ಥರ ಶೇರ್ ಮಾಡ್ತಾ ಇದ್ರಿ ಎಲ್ಲ?
ಖಂಡಿತ. ಸಂಯುಕ್ತ ಅವಳದು ತುಂಬ ಅಂದರೆ ಲಾಂಗ್ ಡ್ರಾನ್ ಇತ್ತು ಅವಳದು ಶೆಡ್ಯೂಲು.
ಹ್ಮ್
ಸೊ ಅವಳು ಬಂದು ಹೇಳೋಳು, ಈ ಥರ ಆಯಿತು, ಫೈಟ್ ಸೀನ್ ಇತ್ತು, ಹೀಗಾಯಿತು ಹಾಗಾಯಿತು ಅಂತ ಡಿಸ್ಕಸ್ ಮಾಡೋಳು.
ಹ್ಮ್ ಹ್ಮ್
ಆ್ಯಂಡ್ ತುಂಬ ಸುದೀಪ್ ಸರ್ ಬಗ್ಗೆ ಮಾತಾಡೋಳು, ಯಾಕೆಂದರೆ she really looks up to him as a hero, as a human being.
ಹ್ಮ್ hmm
So ಎಷ್ಟು ಕಲ್ಚರ್ಡ್ ಆ್ಯಂಡ್ ಡೀಸೆಂಟ್ ಪರ್ಸನ್ ಅಂತ ಅದನ್ನು ಡಿಸ್ಕಸ್ ಮಾಡೋಳು.
ಹ್ಮ್
ಆ್ಯಂಡ್ ತುಂಬ ಫ್ರೆಂಡ್ಲಿ ಅಡ್ವೈಸು ಕೊಡೋರು ಅವ್ರಿಗೆ, ಅವರು ಈ ಟೀಮ್ಗೆಲ್ಲ. ಸೊ ಅದ್ರ ಬಗ್ಗೆನೂ ಹೇಳೋಳು.
okay.
ಒಂದೊಂದು ಕಥೆನಲ್ಲೂ ಒಂದೊಂದು ಸಂಹಾರ ಇದೆ. ಒಂದೊಂದು ಸಂಹಾರದಲ್ಲೂ ಒಬ್ಬೊಬ್ಬ ರಾಕ್ಷಸ ಎಗರೋಗವ್ನೆ.
Thank you so much and all the very best ma'am.
Yeah, thank you,
ಇದೇ ಥರ ಒಳ್ಳೆ ಒಳ್ಳೆ ಸಿನಿಮಾದಲ್ಲಿ ನಟಿಸ್ತಾ ಇರಲಿ, ಹಾಗೆ ಮ್ಯಾಕ್ಸ್ ಸಿನಿಮಾನು ಕೂಡ ಮ್ಯಾಕ್ಸಿಮಮ್ ಹಿಟ್ ಕೊಡಲಿ.
thank you. Okay, thank you.
Thank you ma'am, thank you so much.
ನಮಸ್ತೆ, ನಮಸ್ಕಾರ.
Yes, ನೋಡಿದ್ರಲ್ಲ, sudha belavadi ma'am ಜೊತೆ ಮಾತಾಡ್ತಾ ಇದ್ವಿ. ಮ್ಯಾಕ್ಸ್ ಸಿನಿಮಾ ನಾವೆಲ್ಲರೂ ವೆಯ್ಟ್ ಮಾಡ್ತಾ ಇರುವಂಥದ್ದು. So no more waiting, cinema ಹತ್ರಕ್ಕೆ ಬಂದೇ ಬಿಡ್ತು. 25ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ನೀವು ಕೂಡ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದೇ ಥಿಯೇಟ್ರಿಗೆ ಹೋಗಿ ನೋಡಿ. ಯಾಕೆಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಅಭಿನಯ ಚಕ್ರವರ್ತಿ kiccha sudeep ಸಿನಿಮಾ ಅಂತಿದ್ದಂಗೆ ಥಿಯೇಟ್ರ್ ಫುಲ್ ಆಗುತ್ತೆ ಆ್ಯಂಡ್ ಎಲ್ಲರೂ ಕಾಯ್ತಾ ಇರ್ತೀರಿ. ಆ ದಿನ ಹತ್ರ ಬಂದ್ಬಿಟ್ಟಿದೆ. ನಾವು ಕನ್ನಡದವರು, ಸೊ ಹಾಗಾಗಿ ನಾವು ಥಿಯೇಟ್ರಿಗೆ ಹೋಗಿ ನಮ್ಮ ಕನ್ನಡ ಸಿನಿಮಾ ನೋಡೋ ಮುಖಾಂತರ ಕನ್ನಡ ಇಂಡಸ್ಟ್ರಿನ ಉಳಿಸ್ಬೋದು, ಬೆಳೆಸ್ಬೋದು ಅಂತ ಹೇಳ್ತಾ thanks for watching.